Hi hello, welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎದ್ದು ಆಚೆ ಎಲ್ಲ ಗುಡ್ಸ್ ಬಂದು, ರಾತ್ರಿ ತುಂಬ ಮಳೆ ಅಂದರೆ ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ, ಕಾಂಪೌಂಡಲ್ಲೆಲ್ಲ ನೀರು ನಿಂತಿತ್ತು. ಅದನ್ನೆಲ್ಲ ಗುಡಿಸ್ ಬಂದು ಜೀರಾ ವಾಟರ್ ಕುಡಿತಾ ಇದ್ದೀನಿ. ಆದಷ್ಟು ಜೀರಾ ವಾಟರ್ನ ಈಟಿರೋರು ಕುಡಿಬೇಡಿ ನನ್ನ ಪ್ರಕಾರ. ಕುಡಿದ್ರೂ ಕೂಡ ತಂಪಾಗಿರೋವಂಥ ಏನಾದರೂ ಐಟಮ್ಸ್ ತಿನ್ನಿ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಹೀಟಾಗುತ್ತೆ. ಜೀರಿಗೆ ನೀರನ್ನು ನಮ್ಮ ಕಡೆ ಹೆರಿಗೆ ನೋವು ಬಂದಾಗ ಕೂಡ ಕೊಡ್ತಾರೆ, ಹೆರಿಗೆ ಆರಾಮಾಗಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಕೊಡ್ತಾರೆ.
Good morning, good morning Chinnamma, good morning. ಕಂದ ಎದ್ರಾ? ಕಣ್ಣೇ ಬಿಟ್ಟಿಲ್ಲ, ಮಲಗಬೇಕಿತ್ತಿಲ್ಲ ಸ್ವಲ್ಪ ಹೊತ್ತು. ತಿಂಡಿ ಮಾಡಿ ಎಬ್ಬಿಸ್ತಿದ್ದೆ ಇಲ್ವಾ? ನೋಡಿ ಶಿಶು ಮರಿ.
ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ಇವತ್ತು ತಿಂಡಿ ಬಂದು ಚಪಾತಿ. ಚಪಾತಿ ಅಂದರೆ ನನ್ನ ಮಗನಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಎಲ್ಲದಕ್ಕಿಂತ ಫೇವ್ರೇಟು ಚಪಾತಿ ಅವನಿಗೆ. ಸೊ ಅವನು ಎದ್ದು ಬಂದಮೇಲೆ TV on ಮಾಡಿಕೊಟ್ಟು ನಾನು ತಿಂಡಿ ಮಾಡೋಣ ಅಂತ ಬಂದೆ. ಅವನಿಗೆ ಹೇಳಿರಲಿಲ್ಲ ನಾನು ಚಪಾತಿ ಮಾಡ್ತೀನಿ ಅಂತ. ಯೂಶ್ವಲಿ ನಾನು ಯಾವುದನ್ನು ಹೇಳಲ್ಲ ತಿಂಡಿ ಏನು ಮಾಡ್ತೀನಿ ಅಂತ ಬೆಳಗ್ಗೆ ಟೈಮು. ಅವನಾಗೆ ನೈಟ್ ಹೊತ್ತು ಹೇಳಿದ್ರೆ ಮಾತ್ರ ಆ ತಿಂಡಿ ಮಾಡ್ತೀನಿ. ಅವನು ಒಂದೊಂದು ದಿವಸ ಕೇಳ್ತಾನೆ, ಅವ ನಂಗೆ ಅದು ಬೇಕು ನಂಗೆ ಇದು ಬೇಕು ಅಂತ. ಸೊ ಅವ ತಿಂಡಿನ ಮಾತ್ರ ಅವ್ನು ಹೇಳಿದ್ದು ಮಾಡ್ತೀನಿ. ಇವತ್ತು ನಾನು ಏನು ಹೇಳೋಕೆ ಹೋಗಿಲ್ಲ. ಅವ್ನು ಚಪಾತಿ ಅಂತ ನೋಡಿದ ತಕ್ಷಣ ನನಗೆ ಖುಷಿಯಾಗೋಯ್ತು. ಫಸ್ಟೇ ಅವನು ಇವತ್ತಿನ ಸ್ನಾನನೇ ಆಗಿಲ್ಲ, ಅದಕ್ಕೂ ಮುಂಚೆನೇ ಅವನು ಕೇಳ್ದ, ಅಮ್ಮ ತಿಂಡಿ ಹಾಕೊಡು ಅಂತ. ಸದ್ಯ ತಿಂದರೆ ಸಾಕು ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಇವತ್ತು ಅವನೇ ಒಂದು ಚಪಾತಿನ ಕ್ಲಿಯರ್ ಮಾಡಿದ್ದಾನೆ. ಅಂದರೆ ನಾನು ಒಂದು ಫುಲ್ ತೆಳುವು ಗರಿತೀನಿ, ಆ ಸಣ್ಣಗ. ಪರವಾಗಿಲ್ಲ, ಒಂದು ಚಪಾತಿನ ಪೂರ್ತಿಯಾಗಿ ತಿಂದ ನಾನು ಎಲ್ಲ ಕೆಲಸ ಮುಗಿಸೋ ಅಷ್ಟರೊಳಗೆ. ಆಮೇಲೆ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ದೆ. ಸದ್ಯ ಮಕ್ಕಳು ತಿಂದರೆ ಸಾಕು ಅನ್ನೋ ಅಷ್ಟು ಲೆವೆಲಿಗೆ ಬಂದ್ಬಿಟ್ಟಿದ್ದೀವಿ ನಾವಂತೂ ಎಲ್ಲರೂ. ಇನ್ನು ನಮ್ಮ ಮನೆಯವರು ಕೂಡ ಬಂದಿದ್ದರು, ಅವರು ಕುಡಿಯೋ ನೀರಿರಲಿಲ್ಲ, ಹಂಗಾಗಿ ತರಕ್ಕೆ ಹೋಗಿದ್ರು. ಒಳಗೆ ಶೂನ ಹಾಕ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾವು ಒಳಗಡೆನೇ ಇಡ್ತೀವಿ, ಅಂದರೆ ಹಾಲಲ್ಲಿ ಇಡ್ತೀನಿ ಶೂನ. ಏಕೆಂದರೆ ಆಚೆಲಿ ಫುಲ್ಲು ಜಿರಿ, ನಮ್ಮ ಕಡೆ ಬೆಳವಡಿ ಕಡೆ ಬೇರೆ ದೇವ್ರ ಚೇಣು ಅಂತಾರೆ, ನಮ್ಮೂರ ಕಡೆ ಜಿರಿ ಅಂತೀವಿ ನಾವು. ಆ ಥರ ಹುಳಗಳೆಲ್ಲ ಜಾಸ್ತಿ ಹರಿದಾಡ್ತಿರ್ತವೆ, ಅದೆಲ್ಲಿಂದ ಬರ್ತವೋ ಗೊತ್ತಿಲ್ಲ. ಚೇಂಬರ್ ಇರೋದ್ರಿಂದ ನಾವು ಅಲ್ಲಿಂದನೋ ಗೊತ್ತಿಲ್ಲ, ಬಟ್ ತುಂಬ ಜಿರಿ. ಮತ್ತು ಲಾಸ್ಟ್ ಟೈಮು ಮಡ್ಗಪ್ಪೆ ಅಂತಾರಲ್ಲ, ಕೊಂಡಿ ಚೇಣು, ಅದು ಇತ್ತು. ಸೊ ಹಾಗಾಗಿ ಭಯ. ಈ ನ್ಯೂಸ್ಗಳಲ್ಲೆಲ್ಲ ನೋಡಿ ನೋಡಿ ನಮ್ಮನೆಯವರಂತೂ ಆಚೆ ಇಡೋದೇ ಬೇಡ, ಒಳಗಡೆ ಇಡು ಒಳಗಡೆ ಇಡು ಶೂನ ಅಂತ ಹೇಳಿ ಬೈತಾ ಇರ್ತಾರೆ. ಸೊ ಹಾಗಾಗಿ ಒಳಗಡೆನೇ ಇಟ್ಟು ಒಳಗಡೆನೇ ಹಾಕ್ತೀವಿ ಅವನಿಗೆ. ಶೂನ ಒಂದ್ಸಲ ನೀಟಾಗಿ ಚೆಕ್ ಮಾಡಿ ಕೈಯೆಲ್ಲ ಹಾಕಿ ಕೊಡ್ವಿ, ಆಮೇಲೆ ಹಾಕೋದು. ಯಾಕೆಂದರೆ ತುಂಬ ಕಡೆ ನೋಡಿದ್ದೀವಿ ನ್ಯೂಸಲ್ಲೆಲ್ಲ, ಅದರೊಳಗಡೆ ಅದು ಸೇರಿತ್ತು ಇದು ಸೇರಿತ್ತು ಅಂತ. ಸೊ ಹಾಗಾಗಿ ಮಗು ಅಲ್ವಾ, ಅವನೇನು ಇದು ಮಾಡೋದಿಲ್ಲ, ನಾವಾಗೆ ಫುಲ್ಲು ಕೇರ್ ತೊಗೋಬೇಕು. ಹಂಗಾಗಿ ನಮ್ಮನೇಲಂತೂ ನಮ್ಮ ಮಾವ ಇರ್ಬೋದು, ನಮ್ಮ ಅತ್ತೆ ಇರ್ಬೋದು, ನನ್ನ ಗಂಡ ಇರ್ಬೋದು, ಪುನರ್ವ ಮೇಲೆ ಸಿಕ್ಕಾಪಟ್ಟೆ ಕೇರು, ನನಗಿಂತ ಕೇರು ಅವರು. ಸೊ ಅವ್ರು ಹೇಳ್ದಂಗೆ ಕೇಳಬೇಕು, ಆಚೆ ಈಚೆ ಆದರೆ ನನಗೆ ಸಿಕ್ಕಾಪಟ್ಟೆ ಬೈದ್ಬಿಡ್ತಾರೆ. ಸೊ ಹಾಗಾಗಿ ಅವ್ರು ಹೇಳ್ದಂಗೆ ಕೇಳ್ತೀನಿ ನಾನು ಕೆಲವೊಂದು ವಿಚಾರ. ಎಷ್ಟೇ ಬುದ್ಧಿವಂತರಾದ್ರೂ ಕೆಲವೊಂದು ವಿಚಾರದಲ್ಲಿ ಬೇರೆಯವರಿಂದ ತಿಳ್ಕೊಳ್ಳೋವಂಥದ್ದು ತುಂಬ ಇರುತ್ತೆ. ಸೊ ಹಾಗಾಗಿ ಇನ್ನು ನಮ್ಮ ಮನೆಯವರು ಬಂದರು ನೀರು ಕುಡಿಯೋ ನೀರು ತೊಗೊಂಡು ನನ್ನ ಫೋನ್ ಸ್ಟ್ಯಾಂಡಿಗೆ ಹಾಕಿಟ್ಟಿದ್ದೆ, ಈಗ ಜಸ್ಟ್ ಬೀಳಿಸ್ಬಿಡೋರು.
ಹಂಗೆ ಇಟ್ಕೊಂಡ್ ಬಂದ್ಬಿಡ್ಬೇಕು.
ಜೀವನ ಕೆಲಸ ಯಾರು.
ನೋಡವ.
ಇನ್ನು ಅಪ್ಪ ಮಗನ ಲವ್ ಹಿಂಗಲ್ಲ, ನಮ್ಮ ಮನೆಯವರು ನೀನೇ ಬಿಟ್ಬಾ ನೀನೇ ಬಿಟ್ಬಾ ಅಂತ ಡವ್ ಮಾಡ್ತಾಯಿದ್ರು. ಸೊ ನಾನಿವತ್ತು ಚಪಾತಿ ಹರಿಯೋದಿರುತ್ತೆ, ಅಂದರೆ ಚಪಾತಿ ದಿನ ಬಿಸಿ ಬಿಸಿದು ಹಾಕ್ಕೊಡ್ತೀನಿ, ಹಂಗಾಗಿ ಚಪಾತಿ ಹರಿತಾಯಿದ್ದೆ. ಅವರೇ ಬಿಟ್ಟು ಬರಲಿ ಅಂತ ಸುಮ್ಮನೆ ಆಗಿದೆ. ಇನ್ನು ನನ್ನ ಕೈಯೆಲ್ಲ ಹಿಟ್ಟಾಗಿತ್ತು ಅಂತ ಹೇಳ್ಬಿಟ್ಟು ಅವರೇ ಲಂಚ್ ಬಾಕ್ಸ್ ಎಲ್ಲ ಬಾಕ್ಸಿಗೆ ಹಾಕಿಡ್ತಾ ಇದ್ದಾರೆ. ಅಯ್ಯೋ ಹಿಂಗಲ್ಲ ಅಪ್ಪ ಮಗನ ಲವ್ವು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅಪ್ಪ ಮಗ ಲವ್ ಮಾಡ್ತಾರೆ.
ಹೆಂಗಿಟ್ಟದ ಇದು? ಚಟ್ನಿ ಚಲೋ ಅಲ್ವಾ?
ಹ್ಞೂ, ಚೆಲ್ಲಲ್ಲ, ವಾಟರ್ ಪ್ರೂಫು.
ಹಂಗೆ
ಹಾಂ, ಹಂಗೆ.
ನೀರೆಲ್ಲಿ ಇಟ್ಟದು?
ನೀರು ಹಂಗೆ ಪಕ್ಕಕ್ಕೆ. ರೈಟು.
ಅದೆಲ್ಲ ಗೊತ್ತಿದ್ರೆ ಯಾಕಿದ್ ಬಾರವ, ನಾನು ಇಂಥ ಕೊಂಗು ಕಟ್ಕೊಂಡು ಜೀವನ ಮಾಡ್ತೀನಿ.
ಅವ್ವ, ನನಗೆ ರೈಟು ಲೆಫ್ಟು ಗೊತ್ತಿಲ್ವಾ? ನಂಗೆ ಗೊತ್ತಿಲ್ವೇನ ದೇವರು?
ತಲೆ ಬಾಚಿಸ್ಕೊಂಡು ನೀಟಾಗಿ.
ಏ, ಬಾಚಿದ್ದೀನಿ.
ಹಿಂದ್ಗಡೆ ಎಲ್ಲ ಗುಂಜ್ಕೊಂಡಿದ್ದು ನೋಡು. ಹ್ಞೂ, ಇದ್ರಪ್ಪ.
ಕೈ ನೋಡಲ್ಲಿ ಇಟ್ಟಾಯ್ತು ನಂದು.
ಇದ್ರಪ್ಪ, ಬರಪ್ಪ.
ಬಾಯ್ ಬಾಯ್ ಚಿನಿ, ಲವ್ you. ಕಳ್ಳ ಮುಂಡೆ ಮುತ್ತು ಕೊಡು.
ತೋ.
ಅವು ಮುಖ ಎಲ್ಲ ಇಟ್ಟಾತ ಒಂದು.
ನಿಂಗೆ ಏನ್ ಬೇಡವಾ?
ಇಲ್ಲ, ಅವನು ಇಲ್ಲಿ ಹೊಟ್ಟೆ ತಗ ಬಂದು ಹಿಂಗಂದ.
ಸರಿ, ಇತ್ತ ತಿರ್ಗು.
ಇಟ್ಟಾಯ್ತು. ತಿರ್ಗ ಮಗನ.
ಮೂವತ್ತ ನೋಡು.
ಹ್ಞೂ, ಹೋಯ್ತು ಹೋಯ್ತು, ಏ ಹೋಯ್ತು ಹೋಯ್ತು ಹೋಯ್ತು.
ಸಾಕು.
ನಿಮ್ಮ ಮುಂಡೆ ಅಕ್ಕಳೋ ಎತ್ಕೋತಾರ ಅವರು, ನನ್ನಂಗೆ ನಡೆಸ್ಕೊಂಡು ಹೋಗಲ್ಲ ನಿಮ್ಮಪ್ಪ. ಅದೇ ಕರೆಕ್ಟ್ ಆಯ್ತು ಕಣವು. ಅರ್ಥ ಮಾಡು ಒಂಚೂರು. ಬಾಯ್ ಬಾಯ್ ಚಿನಿ, ಬಾಯ್ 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 ಬಾಯ್. ಹ್ಯಾಪಿಯಾಗಿರ್ಬೇಕು. ಬಾಯ್, ಲವ್ you.
Usually ನಾನು ಚಪಾತಿ ಮಾಡಿದಾಗ ರೊಟ್ಟಿ ಹಾಕಿ ಹಾಕ್ತೀನಿ. ಯಾಕೆ ಅಂತಂದರೆ ನನಗೆ ಅದೇನೋ ಗೊತ್ತಿಲ್ಲ, ಚಪಾತಿ ಪೂರಿ ಅಂದರೆ ಸಿಕ್ಕಾಪಟ್ಟೆ ವೈರಿ. ಅವ್ರಿಗೆ ಚಪಾತಿ ಮಾಡಿಕೊಟ್ಟು ನನಗೆ ರೊಟ್ಟಿ ಹಾಕಂತೀನಿ. ಅದು ಎರಡು ಮಾಡೋಕ್ಕೋಗಿ 4 ರೊಟ್ಟಿ ಆಗ್ಬಿಡ್ತು.
ನಿಧಾನಕ್ಕೆ ನಾವು ಅಷ್ಟೊಂದು ತಿಂತಿದ್ಯಲ್ಲವ, ನಿಧಾನ. ಅವ್ವಾ, ಗಂಟ್ಲ ಸುತ್ತಾಕಣತ್ತೆ ಹೇಳಿದ್ದೀನಿ.
ಇನ್ನು ಪುನರ್ವನ ಸ್ಕೂಲಿಂದ ಕರ್ಕೊಂಬಂದಿದ್ದೆ. ಇವಾಗ 1 ಗಂಟೆ ಆಗಿದೆ ಟೈಮು. ಅವ್ನು ಬಂದ ತಕ್ಷಣ ಚಪಾತಿ ಇದೆಯಾ ಅಂತ ಕೇಳ್ದೆ. ಇಷ್ಟ ಆಗಿರೋದಾದರೆ ಹಿಂಗೆ ತುಂಬ್ಕೊಂತಾನೆ, ತುಂಬ್ಕೊಬೇಡ ಕಣೋ ಹಂಗೆ ನಿಧಾನಕ್ಕೆ ತಿನ್ನು ಅಂದಿದ್ದಕ್ಕೆ ಅಷ್ಟಕ್ಕೆ ಕೋಪ ಬಂದ್ಬಿಡ್ತು. ಈಗಿನ ಮಕ್ಳಿಗಂತೂ ಆ ಹ್ಞೂ ಅನ್ನಂಗಿಲ್ಲ. ನಮ್ಮ ಅವ್ವರು ಹಿಟ್ಟಿಂದ ಬೆತ್ತಂಡು ಸಂಕಾಡ್ಸೋರು, ಆದರೂ ಹೊಟ್ಟೆ ಕೇಳಲ್ಲ ಅಂತ ಹೇಳ್ಬಿಟ್ಟು ಊಟ ಮಾಡ್ತಿದ್ದು. ಈಗಿನ ಮಕ್ಳು ಹಂಗಲ್ಲ. ಇನ್ನು ತರಕಾರಿ ಸಾರು ಮಾಡ್ತಾಯಿದ್ದೀನಿ. ಸುಳ್ಯಕಾಳು ಮತ್ತು ತೊಗರಿಬೇಳೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಸಾಂಬಾರು ಖಾರ ಎಲ್ಲ ರುಬ್ಬಿಟ್ಟಿದ್ದೆ ಆಲ್ರೆಡಿ. ಇನ್ನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಈ ಥರ ಸಾಂಬಾರಾದರೆ ನನಗೂ ಸ್ವಲ್ಪ ಇಷ್ಟ ಆಗುತ್ತೆ. ಆದರೆ ಸ್ವಲ್ಪ ನಂಗೆ ಹುಳಿ ಮುಂದಿರಬೇಕು. ಆದರೆ ಏನು ಮಾಡೋದು, ನಮ್ಮ ಮನೆಯವ್ರಿಗೆ ಹುಳಿ ಆಗೋದಿಲ್ಲ. ಹಾಗಾಗಿ ಟೊಮೊಟೊನೇ ರುಬ್ಬಕ್ಕೆ ಹಾಕ್ಕೊಂಬಿಡ್ತೀನಿ. ತರಕಾರಿ ಜೊತೆ ಟೊಮೊಟೊ ಬೇಯಿಸ್ಬಿಟ್ಟು ಅದಕ್ಕೆ ರುಬ್ಬಕ್ಕೆ ಹಾಕ್ಕೊತೀನಿ. ನನಗೆ ಆ ಥರ ಎಲ್ಲ ಹುಣ್ಸೆಹಣ್ಣಲ್ಲೇ ಖಾರ ರುಬ್ಬಿ ಊಟ ಮಾಡೋಕ್ಕೆ ಇಷ್ಟ. ಆದರೆ ನಮ್ಮನೆಯವ್ರು ತಿನ್ನಲ್ಲ ಅಂತ ನಾನು ಇವಾಗ ಹಿಂಗೆ ಮಾಡ್ತೀನಿ. ಇನ್ನು ಉಪ್ಪು ಹಾಕಿ ಅದನ್ನು ಸಾಂಬಾರೆಲ್ಲ ಕುದಿಸಿ ಸುಮಾರು ಹೊತ್ತು ವೆಯ್ಟ್ ಮಾಡಿದೆ. ನಮ್ಮನೆಯವ್ರು ಯಾಕೋ ಎದೊಳ್ಳೇ ಇಲ್ಲ ಇವತ್ತು. ಹಾಗಾಗಿ ನಂಗೆ ತುಂಬ ಹೊಟ್ಟೆ ಹಸ್ತಿತ್ತು, ಹಾಗಾಗಿ ಊಟ ಮಾಡ್ತಾಯಿದ್ದೀನಿ. ತರಕಾರಿನ ಒಂದೊಂದು ಎರಡೆರಡು ಹಾಕಿರ್ತೀನಿ, ಅದರಲ್ಲೂ ಸಿಕ್ಕಾಪಟ್ಟೆ ತರಕಾರಿನ ಕಸಕ್ಕೆ ಹಾಕ್ತೀನಿ. ಹಂಗಾಗಿ ಇವತ್ತು ನಾನೇ ತಿನ್ನೋಣ ಅಂತೇಳಿ ಹಾಕ್ಕೊಂಡಿದ್ದೀನಿ.
ಯಾಕಮ್ಮ? ಸರಿ ಬಿಡು, ಸರಿ ಬಿಡು, ನೋಡು. ಬಂಗಾರ ಸೋಮವಾರದಿಂದ ಶನಿವಾರದಿಂದ ಎಕ್ಸಾಮು.
ಗೊತ್ತು ಗೊತ್ತು.
ಗೊತ್ತಾ?
ಮಂಡೆಯಿಂದ ಅಂತೆ.
ಮಂಡೆಯಿಂದ ಅಲ್ಲ, ಸ್ಯಾಟರ್ಡೆಯಿಂದ. ಮಂಡೆಯಿಂದ ಅಂತಂದ್ರೆ ಮ್ಯಾಮು.
ಅಲ್ಲ, ಆಂಟಿ ಕೈ ಮಂಡೆಯಿಂದ ಅಂತಿದ್ರು.
ಹ್ಞೂ, ಸ್ಯಾಟರ್ಡೆಯಿಂದ ಅಂತ ಹಾಕಿದ್ದಾರೆ ಟೈಮ್ ಟೇಬಲ್. ಇವತ್ತು ಸ್ಯಾಟರ್ಡೆಯಿಂದ ಅಂತ ಹೇಳಿದ್ರು. ನಂಗೆ ಒಂದ್ಸಲ ಹೇಳಿರಲ್ವ?
ಅದೇ ಆಂಟಿ ಹತ್ರ ಮಂಡೆ ಅಂತ ಹೇಳಿದ್ರು.
ಹೌದಾ?
ಹ್ಮ್.
ಇಲ್ಲ, ಇವತ್ತು ರಿವಿಷನ್ ಬುಕ್ಸ್ ಎಲ್ಲ ಕೊಟ್ಟಿದ್ದಾರಲ್ಲ, ಸ್ಯಾಟರ್ಡೆಯಿಂದ. ನಾಳೆ ಒಂದೇ ದಿನ, ನಾಡ್ದಿಂದ ಎಕ್ಸಾಮ್. ಹೇಳಿದ್ರು ಮ್ಯಾಮ್ ಎಕ್ಸಾಮ್ ಬಗ್ಗೆ ಏನಂತ ಹೇಳಿರು?
ಪ್ರಾಕ್ಟೀಸ್ ಮಾಡ್ಬೇಕಂತೆ.
ಪ್ರಾಕ್ಟೀಸ್ ಮಾಡ್ಬೇಕಂತ.
ಹ್ಮ್.
ಆಮೇಲೆ ಆಮೇಲೆ
ಆಮೇಲೆ ಇನ್ನೇನೆ ಅಂತ ಗೊತ್ತಾಗ್ತಿಲ್ಲ.
ಚೆನ್ನಾಗಿ ಮಾಡಬೇಕು ಅಂತ ಹೇಳಿರೋ?
ಹ್ಮ್.
ಪ್ಯಾಡೆಲ್ಲ ತಗೊಂಡೋಗ್ಬೇಕಂತ.
ಹ್ಮ್.
ಪ್ಯಾಡು.
ಬ್ಯಾಡಂದ್ರೆ ಏನು?
ಅದೇ ಪ್ಲೇವುಡ್ಡು. ಟೆಸ್ಟ್ ಬರೆಯೋದು ಹೋದ್ ಸಲ ಕೊಟ್ಟಿದ್ರಲ್ಲ ಕಂದ, ಹೋದ್ ಸಲ ಕೊಟ್ಟಿದ್ರಲ್ಲ ನಿಮಗೆ, ಅದಕ್ಕೆ ಹಾಲ್ ಟಿಕೆಟ್ ಎಲ್ಲ ಅಂಟಿಸಿ ಕೊಟ್ಟು ಕಳಿಸ್ಬೇಕಂತೆ.
ಹ್ಮ್. ಇದ ಹಿಂಗ?
ಹಿಂಗೆ ಬರೆಯಕ್ಕೆ ಹಿಂದೆಗಡೆ ಒತ್ತಿಟ್ಕೊಂತಾರಲ್ಲ.
ಟೇಬಲ?
ಹ್ಞೂ, ಟೇಬಲ್ ಥರ. ಇಷ್ಟೊಂದು ಇದಿರಲ್ವ ಮಗನೇ?
ಏನು?
ಪ್ಯಾಡ್ ಅಂದರೆ ಪ್ಲೈವುಡ್ ಅಂತ. ಅಂದರೆ ಎಕ್ಸಾಮಿಗೆಲ್ಲ ಅದೊಂದು ತೊಗೊಂಡೋಗ್ಬೇಕು, ಅದ್ರ ಮೇಲೆ ಇಟ್ಕೊಂಡು ಬರೆಯೋದು. ಮ್ಯಾಮ್ ಅವತ್ತು ಹೇಳಿದ್ರಲ್ಲ, ನೀನು ಹಂಗಂದಲ್ಲ, ಕೊಟ್ಟು ಬರ್ಸಿದ್ರು ಯಾರ್ಯಾರ್ದವ ಅಂತ.
ಅಲ್ಲ, ಬೇರೆ ಕ್ಲಾಸಿಗೆ.
ತಂದಿದ್ದು ಕಣಮ್ಮ.
ಹಾಂ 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 ಹಾಂ, ಅವನ್ನ ನೀನೇ ತಗೊಂಡೋಗ್ಬೇಕಂತೆ.
ಎಲ್ಲದಕ್ಕೂ ನನ್ನನ್ನೇ ಹೇಳೋದು.
ಹೌದಾ?
ಹ್ಞೂ.
ಏನಂತ? ಹಾಂ.
ಅಂಟಿ ಕರಿ ಯಾರು ತಗೋವಾಗ ನನ್ನನ್ನೇ ಕಳ್ಸೋದು.
ಹ್ಞೂ. ಯಾಕೆ?
ಇಷ್ಟ ಆಗಲ್ಲ.
ಹ್ಞೂ, ನೀನು ಇಷ್ಟ ಅಂತನಾ, ಬುದ್ಧಿವಂತ ಅಂತನಾ?
ಹ್ಞೂ.
ಚೆನ್ನಾಗಿ ಮಾಡ್ಬೇಕು ಈ ಸಲ ಟೆಸ್ಟ್, ಓಕೆನಾ?
ಹ್ಞೂ.
ಎಕ್ಸಾಮ್ ಹೋದ್ಸಲ ಹಂಗೆ ಮಾಡಂಗಿಲ್ಲ. ಹೋದ್ಸಲ ಪೇರೆಂಟ್ ಮೀಟಿಂಗ್ ಕರೀಲಿಲ್ವಲ್ಲ, ಯಾಕಂದ? ಹೊಡ್ಸಿಲ್ವಾ?
ಹ್ಞೂ.
ಅದ್ರ ಬಗ್ಗೆ ಏನು ಹೇಳಿಲ್ವಾ ಮ್ಯಾಮು?
ಇಲ್ಲ.
ಹೌದಾ?
ಹ್ಞೂ.
ರಜಕ್ಕೆ ಹೋಗ್ಬಿಡ್ತೀಯ ಊರಿಗೆ?
ಹ್ಞೂ.
ಹ್ಞೂ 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 ಹ್ಞೂ. ಖುಷಿ.
ಹ್ಞೂ.
ಸಮ್ಮರ್ ಹಾಲಿಡೇಸ್ ಅಂತ ತುಂಬ ದಿನ ಇರಲ್ಲ, 2-2 ದಿನ ಅಷ್ಟೇ.
ನಂಗೂ ಗೊತ್ತು.
ನಿಮಗೂ ಗೊತ್ತಾ?
ಹ್ಞೂ.
ಒಂದು 10-15 ಡೇಸ್ ಅಷ್ಟೇ.
2 ದಿವಸ ಇರ್ತೀನಿ. ಅವೇ ಬೆಂಗಳೂರು ಬೆಂಗಳೂರು.
ಬರ್ಬೇಕಾದ್ರೆ ಅಳಂಗಿಲ್ಲ ತಾನೇ? ಹ್ಞೂ, ಈ ಸತಿ ಹಂಗಂತ ಹೇಳಿದ್ದೆ, ಆದ್ರೆ ಅತ್ತೆ ಯಾಕತ್ತಪ್ಪ?
ಇಲ್ಲೆಲ್ಲ.
ನಂದಿ ಬೆಟ್ಟ ಅಂತ ಸುಳ್ಳು ಹೇಳಿದ್ದು ಕತ್ಲಿಲ್ಲ, ಅಳ್ಳಿಲ್ಲ.
ಹ್ಞೂ. ಹ್ಞೂ.
ಮತ್ತೆ ಲಗೇಜ್ ಪ್ಯಾಕ್ ಮಾಡಿದ್ ನೋಡಿ, ಲಗೇಜ್ ಪ್ಯಾಕ್ ಮಾಡಿಯಾ ಅಂತ ಕೂಗಾಡ್ತಿದ್ದೆ. ಹ್ಞೂ, ಉಗಿ ಆ ಕಡೆ, ಆ ಕಡೆ ಹೋಗು.
ಇಲ್ಲ.
ಚೆನ್ನಾಯ್ತಾ ಕಬ್ಬು?
ವೀಕ್ ಆಗೈತೆ. ಇನ್ನೊಂದ್ರ ಬಗ್ಗೆ ಕೇಳಲೇ ಬೇಡ. ನಾನು ಇನ್ನು ಹಂಗನ್ಪತಿ ಡಿಸೈನ್ ಮಾಡ್ತಿದ್ನಾ, ಕಿತ್ಕೊಂಡೆ ಬರ್ತೈತೆ.
ಹೌದಾ?
ಹ್ಞೂ.
ಕಬ್ಬು ತಿಂದೆ,
ಹ್ಞೂ.
ಕಬ್ಬು ತಿಂದೆ ಅಲ್ಲೂ ಸ್ಟ್ರಾಂಗ್ ಆಗ್ತಕ್ಕಂದ.
ನಾನು ದಿನ ತಿಂತೀನಿ.
ಖಾಲಿ ಆಗೋವರೆಗೂ ತಿನ್ನು.
ಹ್ಞೂ.
ಬೇಗ ಖಾಲಿ ಮಾಡಬೇಕು, ಇಲ್ಲಾಂದ್ರೆ ಹುಳಿ ಬರ್ತವೆ.
ಹ್ಞೂ. ಅಂತ ಅಂದ್ರು ತಪ್ಪು ಅಂದ್ರು.
ಹೌದಾ?
ಹ್ಞೂ.
ಇಲ್ಲ ಅಂಕಲ್, ನಿಜವಾಗ್ಲೂ ಕೆಮ್ಮತ್ತಿತ್ತು ನನಗೆ ಅಂತ ಹೇಳ್ಬೇಕಿತ್ತು.
ನೀಟಮ್ಮ.
ಹ್ಞೂ, ಅವ್ರು ನಂಬಲ್ವಾ?
ಅವ್ರು ನಂಬಲ್ಲ. ಹ್ಞೂ.
ಟಿವಿ ನೋಡೋದು ಅಂದರೆ ಇಲ್ಲಿ ಯಾರು ಫ್ರೆಂಡ್ಸ್ ಇಲ್ವಲ್ಲ, ಇನ್ನೇನು ಮಾಡೋದು, ಅದಕ್ಕೆ ಟಿವಿ ನೋಡ್ತೀನಿ ರಜಾ ಹಾಕಿದಾಗ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಕೇಳಬೇಕಿತ್ತು.
ಹ್ಞೂ. ಹ್ಞೂ.
ಊರ ಥರ ಅಲ್ವಲ್ಲ ಅಂತ.
ಸುಳ್ಳು ಹೇಳ್ತೀಯಾ?
ಇಲ್ಲ ಅಂಕಲ್, ಸತ್ಯ ಹೇಳ್ತಿದ್ದೀನಿ ನೀನು.
ನಾನು ಮತ್ತೆ ಬಿಚ್ಚಾಕ್ತೀನಿ.
ಇಲ್ಲ, ಆಡಬಾರ್ದು, ನೀಟಾಗಿ ಹ್ಯಾಂಡ್ಲ್ ಮಾಡಬೇಕು, ನೀಟಾಗಿ ಹ್ಯಾಂಡ್ಲ್ ಮಾಡಬೇಕು. ಅಂಕಲ್ದು ಸುಮ್ಮನೆ ರೇಗ್ಸಕ್ಕೆ ನೀನು. ಇಲ್ಲ ಅಂಕಲ್, ಇಲ್ಲಿ ಯಾರು ಫ್ರೆಂಡ್ಸ್ ಇಲ್ವಲ್ಲ, ಹಂಗಾಗಿ ಟಿವಿ ನೋಡ್ತೀನಿ ಹುಷಾರಿಲ್ಲ ಟೈಮಲ್ಲಿ ಅಂತ ಹೇಳ್ಬೇಕು. ಗೊತ್ತಾಯ್ತಾ? ಗೊತ್ತಾಯ್ತೇನೆ ಸುಬಿ ಶುಭಕ್ಕ? ಅವನಂದ್ರೆ Correct letter.
F for flower.
Very good.
ಅದಕ್ಕೆ
ಹಾಂ, ರೌಂಡ್ ಸರ್ಕಲ್ ಹಾಕಬೇಕು. ಸರ್ಕಲ್ದ ಕರೆಕ್ಟ್ ಲೆಟರ್ ಅಂದರೆ ಸರ್ಕಲ್ ಹಾಕಬೇಕು. Okay, second one.
B for ball.
Very good. Third one.
D D for duck.
ಹ್ಞೂ ಹಾಂ, good. ಹಾಂ,
L for leaf.
Very good. ಹಾಂ,
A for apple.
Very good. Question ಎಲ್ಲ colour only the kites with K.
Green.
ಎಲ್ಲಿ ನೋಡೋಣ ಕರೆಕ್ಟಾಗಿ ಮಾಡ್ತಿದ್ಯಾ ಅಂತ. ಗುಡ್. ಫ್ರೆಂಡ್ಸ್, ಈ ಥರ ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅಂದರೆ
ಸುಮ್ಮ ಅವನು ಗ್ರೀನು ಅಂತ ಹೇಳ್ಬಾರ್ದು.
ಮತ್ತೆ ಏನಂತ ಹೇಳಬೇಕು? ಅಪ್ಪ, ಏನಂತ ಹೇಳ್ಬೇಕು? ವಾ,
ಸೀತಾ ಮೇಡಮ್ ಅಂತ.
ನಿನ್ನೆ ಹೇಳ್ತಿರೋದು ಪುಟಾಣಿ ಅಂತ ಹೇಳಲಾ? ಹಾಂ, ನಮ್ಮ ಪುಟಾಣಿಗೆ ರಿವಿಷನ್ ಮಾಡಿಸ್ತಾ ಇದ್ದೀನಿ. ನಾನೊಂದು ರಫ್ ನೋಟ್ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್ ಯಾವಾಗಲೂ. ಅವನಿಗೆ ಸಪ್ರೇಟಾಗಿ ಟೆಸ್ಟಲ್ಲಾಗಿರ್ಬೋದು ಅಥವಾ ಈ ಥರ ಮಿಡ್ ಟರ್ಮ್ ಎಕ್ಸಾಮಲ್ಲಾಗಿರ್ಬೋದು, ಈ ಥರ ಸಪ್ರೇಟಾಗಿ ನಾನು ಫುಲ್ ಒಂದು ವಾರೆಲ್ಲ ಪ್ರಾಕ್ಟೀಸ್ ಮಾಡಿಸಿರ್ತೀನಿ. ಅವರು ಕೂಡ ಪ್ರಾಕ್ಟೀಸಿಗೆ ಒಂದು ವಾರೆಲ್ಲ ಕಲಿಸಿರ್ತಾರೆ. ಸೊ ಈ ಥರ ನೋಡಿ, SA1 revision ಅಂತ.
ಸಮ ಬರ್ಡೇ
ಹಾಂ, ಎಲ್ಲಿ ಕರೆಕ್ಟಾಗಿ ಮಾಡಿದ್ಯಾ ನೋಡ್ತೀನಿ. Very good. ಈ ಥರ ನಾನೇ ರಫ್ ನೋಟಲ್ಲಿ ಒಂದು ಬರ್ಸಿ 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 ಅಭ್ಯಾಸ ಮಾಡಿಸಿರ್ತೀನಿ ಅವನಿಗೆ.
ಇನ್ಯಾವುದಕ್ಕೂ ಹಾಕಲ್ಲ.
ಸೊ ಅವನಿಗೇನಾಗುತ್ತೆ, ಕ್ಲಾರಿಟಿ ಕರೆಕ್ಟಾಗಿ ಸಿಗುತ್ತೆ.
ಅಯ್ಯೋ,
ಅಂದರೆ ಸ್ಕೂಲಲ್ಲೂ ಹೋಮ್ವರ್ಕ್ ಹಾಕ್ಕೊಟ್ಟಿರ್ತಾರೆ, ಜೊತೆಗೆ ಇನ್ನೇನು ಎಕ್ಸಾಮ್ ಟೈಮಲ್ಲಿ ನಾನು ಕೂಡ ಈ ಥರ ರಫ್ ನೋಟಿಗೆ ರಿವಿಷನ್ ಮಾಡಿಸೋದ್ರಿಂದ ಅವನಿಗೆ ಕರೆಕ್ಟ್.
ನೀನ್ ರಿವಿಷನ್ ನೀನು ನಿನ್ ಕ್ಲಾಸ್ ಅಂತಾನೆ.
ಹಾಂ, ರಿವಿಷನ್ನೇ ತಾನೇ ಇದು. ಮನೆ ಹೋಮ್ ಟೀಚರ್ ನಾನು.
ಹಾ.
Home teacher, class teacher Roopa ma'am ತಾನೆ?
ಹೋಮ್ ಟೀಚರ್ ಅಂದ್ರೆ?
ನೋಡಿ ಎಷ್ಟು ಚೆನ್ನಾಗಿ ಬರೀತಾನೆ ನಮ್ಮ ಪುನರ್ವಂತ. ಜೆ ನೋಡಿ ಎಷ್ಟು ನೀಟಾಗಿ ಬರೀತಾನೆ ಅಂತ.
ಕ್ಯೂಟು.
ಒಳ್ಳೆ ದೊಡ್ಡವ್ರ ಥರ ಬರೀತಾನೆ ಫ್ರೆಂಡ್ಸ್.
J cute. J cute.
ಹಾಂ, ಜೆ ಕ್ಯೂಟು. ಏನು ಸಖತ್ತಾಗಿ ಬರೀತಾನೆ ಅಂದರೆ Hand writing ಸಖತ್ತಾಗಿ ಬರೀತಾನೆ.
Juice. J for juice.
ಫಸ್ಟೆಲ್ಲ ಅದರಲ್ಲಿ ABCD ಎಮ್ವರೆಗೂ ಇರೋದು, ಮತ್ತು ಸ್ಲ್ಯಾಂಟಿಂಗ್ ಲೈನ್ ಇದು, ಮತ್ತು ಇದರಲ್ಲಿ ಯಾವ ಲೆಟರ್ ಬರುತ್ತೆ ಅಂತ ಸರ್ಕಲ್ಲು, ಮತ್ತು ಇದು ಕೆ ವಿತ್ ಕೈಟ್, ಕೆ ಇರೋವಂಥ ಕೈಟ್ಗಳಿಗೆ ಕಲರ್ಸ್ ಹಾಕೋವಂಥದ್ದು ಎಲ್ಲ ಪ್ರಾಕ್ಟೀಸ್ ಮಾಡಿಸಿರ್ತೀನಿ ಅವನಿಗೆ. ಆಲ್ಮೋಸ್ಟ್ ಅವನು ಸಣ್ಣವನಿದ್ದಾಗಿಂದ ತಂದಿರೋದು ಇದು.
ಸೈಡಿಲೆಲ್ಲ.
ನೋಡಿ, ಇದು SA 1ನಲ್ಲಿ, ಸಾರಿ FA 2ನಲ್ಲಿ ರಿವಿಷನ್ ಮಾಡಿಸಿರೋವಂಥದ್ದು ಎಲ್ಲವ.
2 ದಿನ.
ಹೋದ್ಸಲ ಜೆವರೆಗೂ ಮಾತ್ರ ಇತ್ತು. ಎಲ್ಲಮ್ಮ ಇದೆಲ್ಲ ಅವನು ಸ್ಕೂಲ್ಗೆ ಹೋಗೋ ಮುಂಚೆ ಗೀಚಾಕಿರೋದು ನೋಡಿ. ಇದೆಲ್ಲ FA 2 FA 2ನಲ್ಲಿ ಪ್ರಾಕ್ಟೀಸ್ ಮಾಡಿಸಿರೋದು.
ನಂಗೆ ಗಾಳಿ ಬೀ.
ಇದು ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಅವನ ಹ್ಯಾಂಡ್ ರೈಟಿಂಗ್ ಫ್ರೆಂಡ್ಸ್. ಇದು ನೋಡಿ, ಇದು ಆಮೇಲೆ ಸ್ಕೂಲ್ಗೆ ಹೋದ್ಮೇಲೆ ಅವನ ಹ್ಯಾಂಡ್ ರೈಟಿಂಗ್ ಇದು. ಕಲಿತಾ ಕಲಿತಾ ಎಲ್ಲ ಇದೊಂದು ರಫ್ ನೋಟ್ ಅಂತ ಇಟ್ಕೊಂಡ್ಬಿಟ್ಟಿದ್ದೀವಿ
ಯಾಕೆ?
ಈ ಸರ್ಗೆ ರಿವಿಷನ್ ಮಾಡ್ಸೋಕ್ಕೆ.
ನಂಗ.
ಹಾಂ, ಇದು ಬಂದು ನಮ್ಮ ಮನೆಯವರು ಅಂದರೆ ಏನಾದರೂ ನೋಡಿ.
ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನೋಡಿ.
ಹಾಂ, ಇದು EVS friends. ಇದು ಈ ಥರದ್ದೆಲ್ಲ ಕ್ವಶನ್ಸ್ ಇರುತ್ತೆ ಅವನಿಗೆ.
ಸುಮ್ಮನೆ ಇವರಿಬ್ರು ಮುಖ ಚೆನ್ನಾಗಿಲ್ಲ. ಇವ್ರ ಮುಖನೂ ಚೆನ್ನಾಗಿಲ್ಲ.
ಹಾಂ, ಇದೆಲ್ಲ ನಾನು ಮನೇಲಿ ಪ್ರಾಕ್ಟೀಸ್ ಮಾಡ್ಸಿರೋದು ಫ್ರೆಂಡ್ಸ್ ಇದೆಲ್ಲ ನೋಡಿ.
ಇವ್ರ ಮುಖ ಚೆನ್ನಾಗಿಲ್ಲ, ಇವ್ರ ಮುಖ ಚೆನ್ನಾಗಿಲ್ಲ, ಇವ್ರ ಮುಖ ಚೆನ್ನಾಗಿಲ್ಲ.
ಅಯ್ಯಯ್ಯ ಬಿಡಪ್ಪ.
ನೀನು ಚೆನ್ನಾಗಿಲ್ಲ.
ಇದು ಕ್ವಶನು ಬಂದು circle letter I in each word. Circle I. ನಾನು ಏನಂತ ಹೇಳಿರೋದು ಹೇಳು?
ಏನು?
ಫಸ್ಟಿಂದ ಹಾಕು ಅಂತ ತಾನೇ, ಒಂದಾದ್ಮೇಲೆ ಒಂದೊಂದಾದ್ಮೇಲೆ ಮಾಡು. ಮಧ್ಯ ಮಧ್ಯದಲ್ಲಿ ಮಾಡಿರೆ ಸ್ಕೂಲಲ್ಲೂ ಗೊತ್ತಾಗಲ್ಲ ಕಂದಮ್ಮ. ಒಂದಾದಮೇಲೆ ಒಂದು ಆ ಥರ ಮಾಡಬೇಕು. ನೀನು ಮಧ್ಯ ಮಧ್ಯದಲ್ಲಿ ಮಾಡಬಾರದು, ಗೊತ್ತಾಯ್ತಾ? ಆಮೇಲೆ ಕನ್ಫ್ಯೂಸ್ ಆಗಿ ಮಧ್ಯ ಮಧ್ಯದಲ್ಲಿ ಬಿಟ್ಬಿಟ್ರೆ ಮಾರ್ಕ್ಸ್ ಹೊರ್ಟೋಗ್ಬಿಡುತ್ತೆ. ವೆರಿ ಗುಡ್ ಪುಟಾಣಿ ಕಂದಮ್ಮ, ಸೂಪರ್.
ಇನ್ನು ಪುನರ್ವುಗೆ ಎಲ್ಲ ಹೋಮ್ವರ್ಕ್ ಎಲ್ಲ ಮುಗಿಸಿ, ಅಂದರೆ ಹೋಮ್ವರ್ಕ್ ಎಲ್ಲ ರಿವಿಷನ್ ಎಲ್ಲ ಮುಗಿಸಿ 9, 9:30 ಆಗೋಯ್ತು. ಎರಡು ಸಬ್ಜೆಕ್ಟ್ ಕೊಟ್ಟಿದ್ರು ಇವತ್ತು ರಿವಿಷನ್ಗೆ, ಮ್ಯಾಥ್ಸು ಮತ್ತು ಇಂಗ್ಲೀಷು. ಅವೆರಡನ್ನು ಬರ್ಸಿ ಪದೇ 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 ಪ್ರಾಕ್ಟೀಸ್ ಮಾಡಿಸಿ ಇನ್ನು ಅಡುಗೆ ಮಾಡೋಕ್ಕೆ ಅಂತ ಬಂದೆ. ಅಡುಗೆ ಏನಿಲ್ಲ, ಅನ್ನ ಸ್ವಲ್ಪ ಇದೆ, ಅದ್ರ ಜೊತೆಗೆ ಮುದ್ದೆ ಮಾಡ್ಕೋತಾ ಇದ್ದೀನಿ. ನನಗೆ ಸ್ವಲ್ಪ ಅನ್ನ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ ಇವಾಗ.
ಸೊ ಮುದ್ದೆ ನಾನು ಸಿಂಪಲ್ಲಾಗಿ ಹಿಂಗೆ ಇಂಡಕ್ಷನ್ ಸ್ಟೌವಲ್ಲಿ ಸ್ವಲ್ಪ ಒಂದು ಅರ್ಧ ಮುದ್ದೆ ಆಗೋ ಥರ ಮಾಡ್ಕೋತೀನಿ. ಇವತ್ತು ತೆಳ್ಳು ಫುಲ್ಲು ತೆಳುವು ಮಾಡ್ಕೊಂಡಿದ್ದೆ. ಎಷ್ಟು ತೆಳುವು ಅಂದರೆ ಚಮಚದಲ್ಲಿ ತೊಗೊಂಡು ತಿನ್ನೋ ಥರ ತೆಳುವು. ನಂಗೆ ಅಷ್ಟು ಆ ಥರ ಇದ್ರೂ ಇಷ್ಟ ಆಗುತ್ತೆ, ಆದರೆ ಫುಲ್ ದಿಮ್ಮಗಿರಬಾರ್ದು, ನಂಗೆ ಇಷ್ಟ ಆಗೋದಿಲ್ಲ. ಕೆಲವೊಬ್ಬರು ಕೇಳ್ಬೋದು, ಏನು ಫಿಫ್ತೋ ಸಿಕ್ಸ್ತೋ ಓದ್ತಿದ್ದಾನೆ ಅನ್ನೋ ರೇಂಜಿಗೆ ಓದಿಸ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಏನಂತ ಅಂದರೆ ಇವಾಗ ಅವನು ತುಂಬ ಇಂಟ್ರೆಸ್ಟ್ ತೋರಿಸ್ತಾನೆ ಓದೋದ್ರಲ್ಲಾಗಿರ್ಬೋದು ಬರೆಯೋದ್ರಲ್ಲಾಗಿರ್ಬೋದು. ಹಾಗಾಗಿ ಅವನ ಇಂಟ್ರೆಸ್ಟ್ನ ನಾವು ಸಣ್ಣ ಮಗ ಏ ಬಿಡು ಏನು ಬೇಡ ಅಂತ ಅನ್ನೋ ಥರ ಸಲ. ಆಮೇಲೆ ಅವ್ರ ಟೀಚರು ಅಷ್ಟೇ ಎಲ್ಲದನ್ನು ಕೂಡ ದೊಡ್ಡ ಮಕ್ಳಿಗೆ ಯಾವ ಥರ ಪ್ರಿಫರೆನ್ಸ್ ಕೊಡ್ತಾರೋ ಈ ಸಣ್ಣ ಮಕ್ಳಲ್ವಾ ಅಂತ ನೆಗ್ಲೆಕ್ಟ್ ಮಾಡಲ್ಲ, ಅವರು ಅಷ್ಟೇ ಚೆನ್ನಾಗಿ ಓದಿಸೋದಾಗಿರ್ಬೋದು, ಸ್ಟ್ರಿಕ್ಟಾಗಿ ಇಟ್ಟಿರ್ತಾರೆ. ಸೊ ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತೀನಿ. ನಾವು ಸ್ಕೂಲಲ್ಲಿ ಓದ್ಕೊಂಬಂದಿದ್ಯಾ ಬರೀ ಹೋಮ್ವರ್ಕ್ ಮಾಡಿಬಿಟ್ಟು ಸುಮ್ಮನೆ ಆಗು ಅಂತ ಅಂದರೆ ಅದೇ ಆಗ್ಬಿಡುತ್ತೆ. ಅಂದರೆ ಸ್ಕೂಲಲ್ಲಿ ಯಾವ ಥರ ಎಫರ್ಟ್ ಹಾಕ್ತಾರೆ, ನಾವು ಮನೇಲಿ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಇನ್ನೂ ಚೆನ್ನಾಗಿ ಓದ್ತಾನೆ ಅನ್ನೋದು ನನ್ನ ಒಪಿನಿಯನ್ನು. ನಂದು ಏನಂತಂದರೆ ನಾನು ತುಂಬ ಚೆನ್ನಾಗಿ ಓದ್ತಾಯಿದ್ದೆ, ಅದನ್ನು ನಾನು ಕ್ಯಾರಿ ಮಾಡ್ಕೊಳಕ್ಕೆ ಬರಲಿಲ್ಲ. ನನ್ನ ಮಗನಿಗೆ ಇವಾಗಿಂದನೂ ಅದನ್ನು ಮಾಡಬೇಕು ಅನ್ನೋ ಅಂತ ಒಂದು ಆಟ ಅಷ್ಟೇ, ಒಂದು ಆಸೆ. ನನ್ನ ಮಗನೂ ಅಷ್ಟೇ ಅಷ್ಟೇ ಸಪೋರ್ಟ್ ಮಾಡ್ತಾನೆ. ನಾವು ಚಿಕ್ಕ ವಯಸ್ಸು ಅಂತ ನಮಗೆ ಅನ್ಸೋದೇ ಇಲ್ಲ. ಅವ್ನು ಓದೋದ್ರಲ್ಲಾಗಿರ್ಬೋದು ಬರೆಯೋದ್ರಲ್ಲಾಗಿರ್ಬೋದು ಅಷ್ಟೇ ಇದ ಇಟ್ಕೊಂಡು ಕಾನ್ಫಿಡೆನ್ಸಲ್ಲಿ ಬರೀತಾನೆ, ಮತ್ತು ಅಷ್ಟೇ ಫೋಕಸ್ ಇಟ್ಟು ಎಲ್ಲ ಹೋಮ್ವರ್ಕ್ ಆಗಿರ್ಬೋದು, ರೈಮ್ಸು ಸ್ಟೋರೀಸ್ ಎಲ್ಲ ಕಲಿತಾನೆ. ಹಂಗಾಗಿ ನನಗೆ ಸಖತ್ ಇಷ್ಟ ಅವನಿಗೆ ಓದಿಸೋದು ಬರ್ಸೋದು ಅಂತ ಅಂದರೆ. ಆ ಟೈಮಲ್ಲಿ ನಾನು ಫೋನ್ ಕೂಡ ಯೂಸ್ ಮಾಡೋದಿಲ್ಲ, ಫೋನೆಲ್ಲ ಸೈಲೆಂಟ್ ಮಾಡಿರ್ತೀನಿ. ಹೆಚ್ಚು ಕಮ್ಮಿ ಆಗಿ ಫೋನ್ ಬಂದರೂ ಕೂಡ ನಾನು ಮಾತಾಡೋದಿಲ್ಲ, ನಾನು ಹೋಮ್ವರ್ಕ್ ಮಾಡಿಸ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತೀನಿ. ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ. ಕೆಲವೊಬ್ಬರು ಅಯ್ಯೋ ಮಾತಾಡಿ ಏನು MBBS ಮಾಡಿಸ್ತಿಲ್ಲ ಅಂತ ಅಂತ ಹೇಳ್ತಾರೆ. ಸೊ ಅವ್ರ ಮಾತನ್ನೆಲ್ಲ ನಾನು ತಲೆಗೂ ಹಾಕ್ಕೊಳ್ಳೋದಿಲ್ಲ.
ಕೊಡಿ.
ಅವ್ವ ಎಷ್ಟು ಬೇಕು, ಎಷ್ಟು ಕುಡಿಯೋದು ಅಂತ ಗೊತ್ತಾ ನಿಂಗೆ? ಎಷ್ಟು ಕುಡಿಯೋದು ಅಂದರೆ
1.
2 ml 2.5 ಮಗನೇ.
ಇದು ಕೂಲ್ ಕೊಡು, ನಾನು ಕುಡಿತೀನಿ ಹಿಂಗೆ.
ಹ್ಞೂ, ಏನಂದಿದ್ದು? ಕೂಡಲೇ ಬೇಗ ಮರ್ಯಾದೆನೇ ಇಲ್ವಲ್ಲ ನನಗೆ.
ಬಿಚ್ಚು ಪೂರ್ತಿ ಕುಡ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಪೂರ್ತಿ ಒಂದೊಂದ್ಸಲ ಅಲ್ಲ ಫ್ರೆಂಡ್ಸ್, ಇದು ಪುನರ್ವು ಕೊಟ್ಟಿರೋದು ಟಾನಿಕ್ ಐರನ್ನು ಮತ್ತು ಮಿನರಲ್ ವಿಟಮಿನ್ಸಿಂದು. ಸೊ ಅವನಿಗೆ ಫುಲ್ಲು ಸಣ್ಣ ಆಗ್ಬಿಟ್ಟಿದೆ. ಹೋದ್ವಾರ ಆಚೆ ವಾರ ಹೋದ್ವಾರ ಫುಲ್ಲು ಕೆಮ್ಮು ಇರೋದ್ರಿಂದ. ಚುಪ್ರೆ ವ್ಲಾಗ್ ಮಾಡಕ್ಕೆ ಬಿಡಲ್ಲ ಫ್ರೆಂಡ್ಸ್. ಏಯ್ ಚಿನ್ನಮ್ಮ ಪ್ಲೀಸ್, ಮತ್ತೆ ಇನ್ಯಾರ ಫ್ರೆಂಡ್ಸ್ ತಡಿಯಪ್ಪ ಪ್ಲೀಸ್, ವ್ಲಾಗ್ ಮಾಡ್ಕೋತಿದ್ದೀನಿ. ಸೊ ಹಾಗಾಗಿ ಅವನು ಸಣ್ಣ ಆಗ್ಬಿಟ್ಟಿದ್ದ ಅಂತ ಈ ಸಿರಪ್ ಕೊಟ್ಟಿದ್ದಾರೆ. ನಿನ್ನೆಯಿಂದ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಇದು ಇನ್ನು ಈಗ ಸ್ಟಾರ್ಟ್ ಮಾಡಿರೋದು. ರಿಸಲ್ಟ್ ಹೆಂಗೆ ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಚೆನ್ನಾಗಿದೆ ಸಿರಪ್ಪು. ಹಾಕಿ 1 ಮಂತ್ ಹಾಕಿ ಆಮೇಲೆ ಬಂದು ಚೆಕಪ್ ಮಾಡಿಸಿ ಅಂತ ಹೇಳಿದ್ದಾರೆ. ಫುಲ್ ಸಣ್ಣ ಇದ್ನಲ್ಲ ಹಂಗಾಗಿ. ಚಿನಿ ರಾಸ್ಕಲ್
ನಾನಲ್ಲ, ಬೇರೆ ಯಾರ ಗೊತ್ತಿಲ್ಲ.
ಓದಿತೀನಿ. 2.5 ml ಪ್ರತಿದಿನ ರಾತ್ರಿ ಒನ್ ಟೈಮ್ ಹತ್ರ ಹಾಕಕ್ಕೆ ಹೇಳಿದ್ದಾರೆ. ಸೊ ಹಾಕ್ತಾಯಿದ್ದೀನಿ. ಅವನಿಗೂ ಕುಡಿಸಿ, ಮತ್ತು ನಾನು ತಲೆ ಕೂದಲು ಉದುರ್ತಾಯಿತ್ತು ಅಂತ ತೋರಿಸಿದ್ನಲ್ಲ, ಆ ಟ್ಯಾಬ್ಲೆಟ್ನ ಸ್ವಲ್ಪ ದಿನ ಸ್ಕಿಪ್ ಮಾಡಿದ್ದೆ, ಶೀತ ಕೆಮ್ಮು ಆಗಿಬಿಟ್ಟಿತ್ತು ಅಂತ. ಈಗ ಮತ್ತೆ ಕಂಟಿನ್ಯೂ ಮಾಡಬೇಕು. ಸೊ ಅವನಿಗೆ ಈ ಸಿರಪ್ ಹಾಕ್ಬಿಟ್ಟು ನಾನು ಮಾತ್ರೆ ನುಂಗಿ
ಮಲ್ಕೊಂತೀಯ?
ಮಲ್ಕೋಬೇಕು. ಏನು ಗೊತ್ತಾ ಫ್ರೆಂಡ್ಸ್, ಅಂದರೆ ನಾನು ಇಗ್ನೋರ್ ಮಾಡಿದ್ದೆ, ಬೇಡ ಏನು ನಾರ್ಮಲಾಗಿ ನಾನು ಎಲ್ಲ ವಿಷಯದಲ್ಲೂ ಇಗ್ನೋರೇ ಮಾಡೋದು. ನನ್ನ ವಿಷಯ ಬಂದರೆ ತಲೆ ಕೂದಲು ಉದುರ್ತೈತೆ ಬಿಡು, ಉದುರುತ್ತೆ ಏನೋ ಅದೆಲ್ಲ ಸಾಮಾನ್ಯ ಅಂದ್ಕೊಂಡು ಸುಮ್ಮನೆ ಆಗಿದೆ. ಯಾಕೆಂದರೆ ಪುನರ್ ಪ್ರೆಗ್ನೆಂಟಲ್ಲೂ ಕೂಡ ತುಂಬ ಉದುರಿತ್ತು, ಹಂಗಾಗಿ ಸುಮ್ಮನೆ ಆಗಿದ್ದೆ. ಈ ಸಲ ನಾನು ಬೆಂಗಳೂರಿಗೆ ಬಂದಾಗ ಒಂದು 2 ವರ್ಷ ಆಯಿತು, ಕಂಟಿನ್ಯೂಸ್ ಉದುರ್ತೈತೆ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಫುಲ್ಲು ವೈಟ್ ಹೇರ್ಸು ನೋಡಿ, ಫುಲ್ ವೈಟ್ ಹೇರ್ಸು, ಫುಲ್ ಅಂದರೆ ಫುಲ್ಲು, ಅಂದರೆ ಇಲ್ಲಿ ಸ್ವಲ್ಪ ಕಾಣ್ತಾ ಇಲ್ಲ ನೋಡಿ, ಈ ಥರ ಫುಲ್ ವೈಟ್ ಹೇರ್ಸು ಅದು ಮುಂದಲೆಲ್ಲೇ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ ಕಡೆ ಈ ಕಡೆ ಫುಲ್ ನೋಡಿ, ಇಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಬರೋಕ್ಕೆ ಸ್ಟಾರ್ಟ್ ಹೋಯ್ತು. ಫುಲ್ಲು ಗಾಬರಿ ಆಗೋಯ್ತು ನನಗೆ. ಅಂದರೆ ಫುಲ್ ಅಂದರೆ ಇಲ್ಲಿ ಬೆಳಕ ಸ್ವಲ್ಪ ನೈಟ್ ಆಗಿದೆಯಲ್ವ, ಹಂಗಾಗಿ ಕಾಣಿಸ್ತಾ ಇಲ್ಲ. ನಾನು ನಾಳೆ ಯಾವಾಗಾದ್ರೂ ತೋರಿಸ್ತೀನಿ. ಫುಲ್ ವೈಟ್ ಹೇರ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಂಗೆ ಯಾಕೋ ಭಯ ಆಗೋಯ್ತು ಫುಲ್ಲು. ಅಂದರೆ ನಮ್ಮ ಟೀಚರ್ ಒಬ್ಬರಿದ್ದರು, ಅವ್ರ ಕೂದಲು ಫುಲ್ಲು ಬೆಳ್ಳಗಾಗಿ ಹೋಗ್ಬಿಡ್ತು. ಹಾಗಾಗಿ ಅವರು ಏನೂ ಹಚ್ತಾ ಇರಲಿಲ್ಲ. ಸೊ ನಾನು ಏನೂ ಹಚ್ಚಲ್ಲ, ಹಂಗಾಗಿ ನನಗೆ ಭಯ ಆಗಿದ್ದು ಎಲ್ಲಿ ಫುಲ್ಲು ಉದುರೋಗ್ಬಿಡುತ್ತಂತ. ನನಗೆ ಹೇರ್ ಡೈ ಅದು ಇದು ಮೆಹಂದಿ ಎಲ್ಲ ಹಚ್ಚು ಅಂತ ಹೇಳಿದ್ದಾರೆ, ಆದರೂ ಕೂಡ ನಾನು ಒಂದು ದಿವಸನೂ ಹಚ್ಚಿಲ್ಲ. ಮತ್ತು ನಂದು
ಮೆಹಂದಿ ಹಚ್ಕೊಳ್ಳ ಪ್ಲೀಸ್.
ಹುಟ್ಟಿದಾಗಿಂದನೂ ಕೂದಲು ಸ್ವಲ್ಪ ಅಮೇರಿಕದ ಥರ, ಈಗಷ್ಟೇ ಕಪ್ಪಾಗಿರೋದು. ಈಗ ಯಾಕೆ ಕಪ್ಪಾಗಿರೋದು ಅಂದರೆ ಹಳ್ಳೆಣ್ಣೆ ಹಚ್ಚಿ ಹಚ್ಚಿ, ಹಳ್ಳೆಣ್ಣೆ ಹಚ್ಚಿದ್ರೆ ಕೆಲವೊಬ್ರು ಹೇಳ್ತಾರೆ ಬಿಳಿ ಕೂದಲಾಗ್ತವೆ ಅಂತ, ಅದಕ್ಕೆ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಹಳ್ಳೆಣ್ಣೆ ಹಚ್ಚಿದ ಮೇಲೆ ಸ್ವಲ್ಪ ಕಪ್ಪಾಗಿದ್ದು ನನ್ನ ಕೂದಲು. ನಮ್ಮ ಪುನರ್ವೊಂದು ಅದೇ ಥರ ಕೂದಲು, ಎಲ್ಲರೂ ಹೇಳ್ತಾರೆ ಅವ್ನ ಕೂದಲು ಸ್ವಲ್ಪ ಕೆಂಜ್ರು ಕೂದಲು, ಸ್ವಲ್ಪ ಎಣ್ಣೆಲ್ಲ ಹಾಕಿ ಅಂತ. ಬಟ್ ಏನಂತಂದರೆ ಫುಲ್ಲು ನಂದು ಫುಲ್ ಕೆಂಚು ಕೂದಲು.
ಪುಕ್ಲಿ ಕಡಿತೈತೆ, ಪುಕ್ಲಿ ಕಡಿತೈತೆ, ಪುಕ್ಲಿ ಕಡಿತೈತೆ,
ಜಂತುಳದ್ದು ಹಾಕಿದ್ನಲ್ಲವ ನೆನ್ನೆ,
ಆರು ಕಡಿತೈತೆ.
ಹುಷಾರಾಗುತ್ತೆ ಬಿಡು. ಸೊ ಹಾಗಾಗಿ ಅವನಿಗೆ ಆ ಥರ ಕೆಂಚು ಕೂದಲು ಅಷ್ಟೇ, ಎಣ್ಣೆ ಹಾಕ್ದಲೇ ಅಲ್ಲ, ಅವನಿಗೆ ಎಣ್ಣೆ ಹಾಕ್ತೀವಿ ನಾವು, ಆದರೂ ಕೂಡ ಸ್ವಲ್ಪ ಕೆಂಚು ಕೂದಲು ಅಂದರೆ ನನಗೂ ಹಂಗೆ ಇರ್ತಿತ್ತು. ಸೊ ಹಾಗಾಗಿ ನೆಗ್ಲೆಕ್ಟ್ ಮಾಡೋಕ್ಕೋದ್ರೆ ಹಿಂಗಾಗ್ಬಿಡುತ್ತೆ. ನನಗೆ ಇವತ್ತೂ ಕೂಡ ಯಾವುದೇ ಹೇರ್ ಡೈ ಅದು ಇದು ಹಚ್ಚೋಕೆ ಇಷ್ಟ ಇಲ್ಲ. ಅವಾಗ ಒಂದು ಸ್ವಲ್ಪ ದಿನ ಹೇರ್ ಪ್ಯಾಕೆಲ್ಲ ಹಾಕಿದ್ದೆ, ಆದರೂ ಕೂಡ ಕಂಟ್ರೋಲ್ ಆಗ್ತಾಯಿರಲಿಲ್ಲ. ಈಗ ಮಾತ್ರೆ ಬಿಟ್ಟಿದ್ದೀನಿ, ಬಟ್ ಆದರೂ ಕೂಡ ನೋಡಿ ಇದೆಲ್ಲ ಹೇರ್ಸು ಈಗ ಬಂದಿರೋದು ಕಾಣಿಸ್ತಾ ಇದೆಯಾ ನೋಡಿ, ಈಗ ಬಂದಿರೋದು ಇದೆಲ್ಲ ಈಗ ಹುಟ್ತಿರೋದು. ಹಾಗಾಗಿ ಟೆನ್ಷನ್ ಇಲ್ಲ, ಚೆನ್ನಾಗಿ ಹುಟ್ತಾ ಇದೆ ಇವಾಗ ಫುಲ್ಲು. ನಂದು ಲಾಸ್ಟು ಮೈಸೂರು ಟ್ರಿಪ್ಪು ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಗಾಳಿಗೆಲ್ಲ ಫುಲ್ಲು ಎತ್ಕೊಂಬಂದಿದೆ. ಸೊ ಈ ಥರ ಎಲ್ಲ ಇದ್ದರೆ ಅದನ್ನು ಈಗ ಹುಟ್ತಾ ಇರೋದು ನಂದು ಲಾಸ್ಟು ಅಂದರೆ ಈಗ ಒಂದು 3-4 ಮಂತ್ಸಲ್ಲಿ ಹುಟ್ಟಿರೋದು ಇದೆಲ್ಲ. ಫಸ್ಟ್ ಇರಲಿಲ್ಲ ಈ ಥರ.
ಸೊ ಈಗೆಲ್ಲ ಹುಟ್ತೈತೆ, ಹಾಗಾಗಿ ಒಂದು ನಿಟ್ಟುಸಿರು ಬಿಟ್ಟಿದ್ದೀನಿ. ಸೊ ಏನಾದರೂ ಏರ್ ಫಾಲ್ ಆಗ್ತಾಯಿದ್ರೆ ಒಂದು ಸ್ವಲ್ಪ ದಿನ ನೋಡಿ, ಆಮೇಲೆ ಹಾಸ್ಪಿಟಲ್ಗೆ ತೋರಿಸಿ. ಫುಲ್ಲು ವೈಟ್ ಹೇರ್ಸ್ ಆದಮೇಲೆ ಏನೂ ಮಾಡೋಕ್ಕಾಗಲ್ಲ. ನಾನು ಅದಕ್ಕೆ ತೋರಿಸ್ದೆ. ಇವಾಗ ಒಂದು ಸ್ವಲ್ಪ ದಿನ ಸ್ಕಿಪ್ ಮಾಡಿದೆ ಟ್ಯಾಬ್ಲೆಟ್ಸ್ ಎಲ್ಲ, ಶೀತ ಕೆಮ್ಮು ಆಗಿತ್ತು ಅಂತ ಹೇಳ್ಬಿಟ್ಟು. ಇವಾಗ ನುಂಗ್ಬೇಕು, ಇವಾಗ ಪುನರ್ವಗೆ ಸಿರಪ್ ಹಾಕ್ಬಿಟ್ಟು ನಾನು ಕೂಡ ನುಂಗಬೇಕು. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮನೆಯವರು ಬೆಳಗ್ಗೆ ಬಂದ ತಕ್ಷಣ ಮಲ್ಕೊಂಡ್ರು, ನೀರು ತರೋದು ಮತ್ತು ಪುನರ್ವೊಂದು ಸ್ಕೂಲಿಗೆ ಬಿಟ್ಟು ಬರೋದು ಮತ್ತು ಚಪಾತಿ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗಲಿಲ್ಲ ಇವತ್ತು. ಮತ್ತು ನಾನು ಬೇರೆ ಸಪ್ರೇಟ್ ರೊಟ್ಟಿ ಬೇರೆ ಹಾಕ್ಕೊಂಡ್ನಲ್ಲ, ಹಾಗಾಗಿ ಟೈಮ್ ಆಗಲಿಲ್ಲ. ಅವ್ರು ಮಲ್ಕೊಂಬಿಟ್ರು. ಮತ್ತು ಎದ್ದಿದ್ದು ಲೇಟ್ ಆಗಿಬಿಟ್ಟಿತ್ತು ಅವ್ರದ್ದು, ಫುಲ್ಲು ಗಡಿಬಿಡಿಲಿ ಹೋಗ್ಬಿಟ್ರು. ಸೊ ಹಾಗಾಗಿ ಅವ್ರ ಜೊತೆ ವ್ಲಾಗ್ ಮಾಡೋಕ್ಕಾಗಿಲ್ಲ ಇವತ್ತು. ನಮ್ಮ ವ್ಲಾಗಲ್ಲಿ ನಮ್ಮ ಯಜಮಾನ್ರು ಕಾಣಿಸ್ಕೊಂಡಿರೋದು ಕಡಿಮೆ. ಸೊ ಏನು ಮಾಡೋಕ್ಕಾಗಲ್ಲ. ಓಕೆ, ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.
ಸಮಯ ಆಗಿದೆ.
ಅಲ್ಲಿವರೆಗೂ take care, bye.
Hello hello.
Hello, ಪುನರ್ವನ ಮಾತಾಡ್ತಿರೋದು.
ಹ್ಞೂ.
ಮಿಡ್ ಟರ್ಮ್ ಎಕ್ಸಾಮ್ ಇದೆ, ಬಾಯಿ ಮುಚ್ಕೊಂಡು ಓದ್ಕೊಳ್ಳೋದು.
ಹಲೋ.
ಹಾಂ ಹೇಳಿ.
ನೀವು ಏನು ಮಾಡ್ತಿದ್ದೀರಾ?
ಡ್ಯಾನ್ಸ್ ಮಾಡ್ತಾಯಿದ್ದೀವಿ.
ಹಂಗಾರೆ
ಹ್ಞೂ.
ಹೆಲ್ಮೆಟ್ ಹಾಕೊಂಡು ಡ್ಯಾನ್ಸ್ ಮಾಡಿ.
ಏಕೆ?
ಯಾಕಂದ್ರೆ ಬಿಟ್ರೆ ತಲೆ ನೋವಾಗುತ್ತಲ್ಲ.
ಓಹೋ, ಬಿಟ್ಟೋನು. ಓಕೆ ಫ್ರೆಂಡ್ಸ್, ಬಾಯ್. ಸಿರಪ್ ಹಾಕ್ಬಿಟ್ಟು ಮಾತಾಡಿ ಹೋಗಿ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.